ಗೇಮ್ ತುಂಬಾ ಸಿಂಪಲ್ ಸರ್, ಸಿಂಪಲ್ ಮೇಡಮ್, ಏನಿಲ್ಲ. ಸೀರೆ ಉಡ್ಸೋದು ಆ ಥರ ಕಷ್ಟಕರವಾದ ಗೇಮ್ ಏನಿಲ್ಲ. ಬನ್ನಿ ಗಗನ, ಬನ್ನಿ ಇಲ್ಲಿ. ಗಗನ ಅವರೇ ಕುತ್ಕೊಂಡು ಬನ್ನಿ. ಏನಿಲ್ಲ, ಇದು ಬಲೂನ್ ಇರ್ತದೆ ನಿಮ್ಮ ಕೈಯಲ್ಲಿ, ಹಿಂದೆ ಇಟ್ಕೊಂಡು ಕೈಯಲ್ಲಿ ಹೊಡಿಯಂಗಿಲ್ಲ ಬಲೂನ. ಇಬ್ರು ಹಿಂದೆ. ಅಯ್ಯೋ ಗಗನ ಪ್ರೆಸ್ ಮಾಡು. ಅಯ್ಯೋ ನಮ್ ಕ ನಮ್ ಕೈಲಂತೂ ಐತೆ ಇಲ್ಲ ಮೋಸ್ಟ್ಲಿ.
ತುಂಬಾ ನೋಡ್ಬೇಡಿ ಲವ್ವು ಆಯ್ತದೆ, ಲವ್ವು ಮಾಡ್ಬೇಡಿ ನೋವು ಆಯ್ತದೆ, ಹೂವ ಕೊಡಬೇಡಿ ಮದುವೆ ಆಯ್ತದೆ,
ನಿಮ್ ಇಲ್ಲ ಇಲ್ಲ, ನಮ್ಗೆ ತುಂಬಾ ವೀಕ್ ಆಗ್ಬಿಟ್ಟಿದೀವಿ ನಾವು, ನಮ್ ಕೈಲಾಗಲ್ಲ. ಮೋಸ್ಟ್ಲಿ ನಿಮ್ ಕೈಲಿ ಆಗ್ಬೋದು ಇದು.
ಗಿಫ್ಟು ಕೊಡಬೇಡಿ ಖರ್ಚು ಆಯ್ತದೆ.
ಅರ್ಥ ಆಯ್ತಾ ಗೇಮ್ ಏನು ಅಂತ? ಅರ್ಥ ಆಯ್ತಾ ಮೇಡಮ್? ಅರ್ಥ ಆಯ್ತಾ ಸರ್?
ನೀವು ನೀವೇ ಕೌಂಟ್ ಇಟ್ಕೊಳ್ಳಿ, ನಾವು ಕೂಡ ಕೌಂಟ್ ಮಾಡ್ತಿರ್ತೀವಿ. ಮತ್ತೆ ರಾಂಗ್ ರಾಂಗ್ ನಂಬರ್ಸ್ ಎಲ್ಲ ಹೇಳ್ಬಾರ್ದು ಲಾಸ್ಟಲ್ಲಿ, ಯಾಕೆನಾ ಜೆನ್ಯೂನ್ ಹಾ ಆಡಿಯನ್ಸ್ ಕೌಂಟ್ ಮಾಡ್ತಾ ಇರ್ತಾರೆ.
ಇಲ್ಲ ಜ ಇವರು ಆಡಿಯನ್ಸ್ ಕೌಂಟ್ ಮಾಡ್ತಾ ಇರ್ತಾರೆ. ರೆಡಿ ರೆಡಿ?
ಈ ಕಡೆ ಆ ಕಡೆ ಎರಡು ನೀನು ನೋಡಿ, ಈ ಕಡೆ ಎರಡು ನಾವು.
ಹಾ ಹಾ, ಹಿಂದೆ ಇಟ್ಕೊಂಡು ಹೊಡೀದು ಅಷ್ಟೇ ಮೇಡಮ್. ಇಲ್ಲಿ ಬೆನ್ನಲ್ಲೇ ಹೊಡಿಬೇಕು, ಬೆನ್ನಲ್ಲಿ ಇಟ್ಕೊಂಡು ಹೊಡಿಬೇಕು ಇಲ್ಲಿ.
ಆ ಅವ್ರಿಗೆ ಹತ್ರ ಆಗುತ್ತೆ, ನಿಮಗೆ ದೂರ ಆಗುತ್ತಲ್ವಾ?
ರೆಡಿ?
ಆಕ್ಚುಲಿ ಹೌದು, ಇವ್ರಿಗೆ ಹತ್ರ ಆಗುತ್ತೆ, ಅವ್ರಿಗೆ ದೂರ ಆಗುತ್ತೆ ಬಲೂನ್ಸ್ ತಗೊಂಬರಕ್ಕೆ.
ಹೌದಾ? ನಾವೇ ತಗೊಂಡು ಹೋಗೋಣ ಬೇಕಾರೆ. ಅಲ್ಲಲ್ಲೇ ಒಂದೊಂದು ಎರಡೆರಡು ಮೂರು ಮೂರು ಇಟ್ಬಿಡಿಲ್ಲ ಅಂದ್ರೆ ಹಿಂದೆನೆ ಹಿಂದೆನೆ ಇಡ್ತೀವಿ ಬೇಕಾರೆ. ಆ, ನಿಮ್ಗೆ ಹತ್ರ ಆಗುತ್ತಲ್ವಾ? ಇಲ್ಲಿ ಸೆಂಟ್ರಲ್ ಒಂದ ಮೂರ್ನಾಲ್ಕು ಇಡೋಣ.
ಬಲೂನ್ ಸ್ವಲ್ಪ ಆ ಕಡೆ ಇಡು, ಒಂದ್ ನಾಲ್ಕು.
ಏ ಒಂದ್ ಸ್ವಲ್ಪ ಬಲೂನ್ ಆ ಕಡೆ ಇಡ್ರಿ, ಆ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ. ಇಲ್ಲ ಅದೇ ಮೂಲೆ ಇಲ್ಲ, ಆ ಮೂಲೆನೂ ಸ್ವಲ್ಪ ಇಡಿ, ಮೂಲೆಯಲ್ಲಿ ಇಡಿ ಒಂಚೂರು.
ರೋಡಲ್ಲಿಂತು ಕಾಯ್ಲೂ ಇಲ್ಲ, ಹಿಂದೆ ಮುಂದೆ ಸುತ್ತಲೂ ಇಲ್ಲ, ಮಾತಕ್ ಸೈಡ್ ಕರಿಲೇ ಇಲ್ವಲ್ಲೇ.
ರೆಡಿ?
ಮುಂದಕ್ಕೆ ಹೇಳಲೆ.
ಅವ್ವನ್ ಕೇಳು ಇಲ್ಲ, ಅಪ್ಪನ್ ಕೇಳು ಇಲ್ಲ, ಲವ್ ಆಗೋಯ್ತೆ
ರೆಡಿ ಸರ್?
ರೆಡಿ ರೆಡಿ.
ಇರಿ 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 ಇರು ಇರು ಇರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಟೈಮ್ ಟೈಮ್ ನೋಡ್ಕೊಬಿಡುವ. ಟೈಮು ಮೂರ್ ನಿಮಿಷ. ನೀವು ಟೈಮ್ ನೋಡ್ಕೊತೀವಿ, ಮೂರ್ ನಿಮಿಷ ಟೈಮ್ ಇರ್ತದೆ. ಮೂರ್ ನಿಮಿಷದಲ್ಲಿ ಯಾರು ಜಾಸ್ತಿ ಬಲೂನ್ ಹೊಡಿತಾರೆ? Ready ready ready, three two one go. ಕೈಯಲ್ಲಿ ಹೊಡಿ ಹಂಗಿಲ್ಲ, ಕೈಯಲ್ಲಿ ಹೊಡಿ ಹಂಗಿಲ್ಲ. ಓಯ್, ಲೆಕ್ಕ ಹಾಕೊಳ್ಳಿ, ಎಣಿಸ್ಕೊಳ್ಳಿ ಎಣಿಸ್ಕೊಳ್ಳಿ. ಏಯ್ ಏಯ್,
ನೀನು ಪಾರಿವಾಳ ಕಳ್ಸ್ಲೂ
ಕೈಯಲ್ಲಿ ಹೊಡಿ ಹಂಗಿಲ್ಲ, ಕೈಯಲ್ಲಿ ಹೊಡಿ ಹಂಗಿಲ್ಲ.
ಸ್ವಲ್ಪ ಮುಂದೆ ಬಂದು ಆಡ್ಬೇಕು, ಸ್ವಲ್ಪ ಮುಂದೆ ಬಂದು ಆಡ್ಬೇಕು.
ಏಯ್, ಏನ್ರಿ ಇದು?
ಕಟ್ಟಿ ಯಾರು ಇಲ್ಲ, ನಮ್ಮಿ ಬರ ಪ್ರೀತಿ ಹಿಸ್ಟ್ರಿ ಅಲ್ಲ.
ಏಯ್, ಬಲೂನೇ ಖಾಲಿ ಆಗ್ಬಿಟ್ವಾ. ಬಲೂನ್ ಆ ಕಡೆ ಸ್ವಲ್ಪ ಬಲೂನ್ ಹಾಕಿ, ಆ ಕಡೆ ಸ್ವಲ್ಪ ಬಲೂನ್ ಇಡಿ.
ಆ ಒಂದೊಂದೇ ಹೊಡಿತಾ ಇರೋದು.
ಏನಿದು ಪಟ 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 ಅಂತ? ಆ ಕಡೆ ಬಲೂನ್ ಇಡಿ, ಆ ಕಡೆ. ಆ, ಈ ಕಡೆ ಚೂರು ಬಲೂನ್ ಇಡ್ರ.
ಸ್ಟಾಪ್.
ಯಾಕೋ ಬೇಗ ಏನ್ ಬಲೂನ್ ಇನ್ನೂ ಸ್ವಲ್ಪ ತರಿಸ್ಬೇಕೇನ ನೀವು? ಆ
ವಾಸ್ತವದಲ್ಲಿ ಒಂದೇ ಒಬ್ರು ಬಲೂನ್ ಹೊಡಿಬೇಕು.
ಏ, ಏ.
ಇವ್ರು ಎತ್ಕೊಂಡು ಎತ್ಕೊಂಡು ಬಲೂನ್ ಹೊಡಿತಾರಲ್ಲ ಅಣ್ಣ.
ಒಂದೇ ಒಬ್ರು ಬಲೂನ್ ಹೊಡಿಬೇಕಂದ್ರೆ ಯಾವಾಗ್ಲೂ ವಿನ್ ಆಗ್ಬಿಡ್ರು.
ಅವ್ರು ಹೆಂಗೆ ಅಂದ್ರೆ, ಏನ್ ಸರ್ ನಿಮ್ಮ ಹೆಸರು? ಒಂದ್ ಸ್ವಲ್ಪ ಬನ್ನಿ ಸರ್ ಈ ಕಡೆ. ವಿಷ್ಣುಕಾಂತ್ ಮೇಡಮ್, ನೀವ್ ಯಾಕೆ ದೂರ ನಿಂತ್ಕೊಂಡ್ರಿ?
ಅವ್ರದಿರ್ಲಿ, ಇವ್ರು ನೋಡಿ.
ಏನ್ ಪ್ರಾಕ್ಟೀಸ್ ಮಾಡಿದ್ರೆ ಹೆಂಗೆ, ಜಿಮ್ ಮಾಡಿದ್ರೆ ಏನ್ ಮಾಡಿದ್ರೆ ಗೊತ್ತೇ ಆಗ್ತಿಲ್ಲ. ಬಗ್ಗಿ ಬಗ್ಗಿ ಎತ್ಕೊಳ್ಳೋದೇ ಎತ್ಕೊಳ್ಳೋದು, ಹೊಡೆಯೋದು ಹೊಡೆಯೋದು.
ಇಲ್ಲ, ಇವಾಗ ಇದ್ ಮಾಡಿ ಇದು ಕನ್ಫ್ಯೂಸ್ ಆಯ್ತಾ ಇದೆ, ಯಾರ್ಯಾರು ಎಷ್ಟು ಹೊಡಿತವ್ರೆ ಅಂತಾನೆ ಗೊತ್ತಾಯ್ತಲ್ಲ.
ಮಜಾ ಇದೆ ಸರ್. ಹಂಗಲ್ಲ, ಕೇಳಿಸ್ಕೊಳ್ಳಿ, ಸಾಲಾಗಿ ಒಬ್ರು ಒಂದೇ ಬಲೂನ್ ಹೊಡೆಯೋದು. ನೆಕ್ಸ್ಟ್ ನಾವು ಬೇಕಾದ್ರೆ ಹೇಳ್ತೇವೆ.
ಸರ್, ಒಬ್ರು ಒಂದೇ ಬಲೂನ್ ನೋಡಿ ಹಂಗಿದ್ರೆ ಹೊಡೆದ್ಬಿಟ್ಟು ಹಿಂಗ್ ಕೈಯಲ್ಲಿ ಚಿಮುಕ್ಬಿಟ್ಟು ಹೋಗ್ಬಿಡ್ತಾರೆ.
ಕೈ ಮುಟ್ಟಂಗಿಲ್ಲ. ಕೊಡಿ, ಬೇಗ ಕೊಡಿ.
ಒಂದೇ ಬಲೂನ್
ಮ್ಯೂಸಿಕ್ ಎಲ್ರಿಗೂ ಒಂದೊಂದು ಕೊಡಿ, ಕರೆಕ್ಟಾಗಿ ಇಟ್ಕೊಳ್ಳಿ. ನೀವು ಇನ್ನೊಬ್ಬ ಸಪೋರ್ಟ್ ಮಾಡಂಗಿಲ್ಲ, ಕೈ ಹಿಡಿಯಂಗಿಲ್ಲ. ನೀವು ಕೈ ಕೈ ಹಿಡಿಯೋದು, ಅವ್ರ ಕೈ ಹಿಡಿದು ಎತ್ಕೊಳ್ಳೋದಲ್ಲ ಸರ್.
ರೆಡಿ?
ನೋಡಿ, ಕೈ ಹಿಡಿಯಂಗಿಲ್ಲ ನೀವು. ಕೇಳಿಸ್ಕೊಳ್ಳಿ, ಸ್ಟಾಪ್ ಮಾಡಿ.
ಇವ್ರು ಇವ್ರು ಕೊಡಿ.
ನೋಡಿ ಸರ್, ಅರ್ಥ ಮಾಡ್ಕೊಳ್ಳಿ ಇನ್ನೊಂದ್ಸಲ. ನೀವು ನನ್ನ ಕಡೆ ನೋಡಿಲ್ಲ, ನೀವು ಹಿಡ್ಕೊಂಡೆ ತಳ್ಳೋದೇ ಆಯ್ತು ಹಂಗಲ್ಲ. ನೀವು ಕೈ ಒಬ್ರೊಬ್ರು ಮುಟ್ಟಂಗಿಲ್ಲ, ಅರ್ಥ ಆಯ್ತಾ? ಬಲೂನ್ಗೂ ಮುಟ್ಟಂಗಿಲ್ಲ, ನಿಮ್ಮ ಮಿಸ್ಸಸ್ಗೂ ನೀವು ಮುಟ್ಟಂಗಿಲ್ಲ, ನಿಮ್ಮ ಯಜಮಾನ್ರು ನೀವು ಮುಟ್ಟಂಗಿಲ್ಲ. ಆಮೇಲೆ ಮುಟ್ಕೋಬಹುದು ಹೋದ್ಮೇಲೆ.
ಒಂದ್ ಕೆಲಸ ಮಾಡಿ, ಆಲ್ರೆಡಿ ಬಲೂನ್ ಇಟ್ಕೊಬಿಡಿ, ಹೇಳ್ತೀನಿ. ಹಾ, ಹಂಗ ಇಟ್ಕೊಬಿಡಿ, ಅವ್ರ ತರ ಅವ್ರ ತರ ಬೆನ್ನಲ್ಲಿ ಇಟ್ಕೊಬಿಡಿ. ಅಲ್ಲ ಅಲ್ಲ, ಓಕೆ, ಒಂದೇ ಒಂದೇ. Ready
Sir please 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 ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ. ಎಲ್ಲರೂ ಟೈಮಿಂಗ್ ಎಲ್ಲರೂ ಅಟ್ ಎ ಟೈಮ್ ಹೊಡೆಪ್ಲೇ ಇಲ್ಲ, ಎಲ್ಲರೂ ಎಟ್ ಎ ಟೈಮ್ ಹೊಡೆಪ್ಲೇ ಇಲ್ಲ.
ಹೋಗಿ ಹೋಗಿ ಹೋಗಿ. Ready ready ready.
Okay, start music, ಚಪ್ಪಾಳೆ. Okay, thank you. ಫಸ್ಟ್ಗೆ ನಮ್ಮ ಪ್ರೀತಿಯ ಆ ಚೀಟಿ ಕೊಡಿ ಸರ್, ಅದು ಇವರೇ ಸ್ಮೈಲು ಚೀಟಿ ಕೊಡಪ್ಪ.
ಆಕ್ಚುಲಿ ಜಾಸ್ತಿ ಬಲೂನ್ ಹೊಡೆದವ್ರು ಇವ್ರೆ. ಫಸ್ಟ್ ಫಸ್ಟ್ ಬಲೂನ್ ಹೊಡೆದ್ಬಿಟ್ಟವ್ರು ಅವರು. ಹಾ.
ಶರಣಪ್ಪ ಮತ್ತು ಸರ್ ಬರ್ಬೇಕಾಗಿ ವಿನಂತಿಸ್ಕೊಳ್ತದೆ. ತುಂಬಾ ಚೆನ್ನಾಗಿ ಆಟ ಆಡಿದ್ರಿ, ನಿಜವಾಗ್ಲೂ ಮಸ್ತಾಗಿ, ಯಾವುದೇ ಕಾರಣಕ್ಕೂ ಸುಸ್ತಾಗಿರ್ಲಿಲ್ಲ, ಮಸ್ತಾಗಿತ್ತು. ಜೋರಾದ ಚಪ್ಪಾಳೆ ಮುಖೇನವಾಗಿ ಈ ಕಾರ್ಯಕ್ರಮದ ಹಂದರದಲ್ಲಿ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ತಮ್ಮನ್ನ ಮತ್ತೊಮ್ಮೆ ಮಗದೊಮ್ಮೆ Namma Kannada Tv ಮುಖೇನವಾಗಿ ಜನುಮದ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇವೆ.